ಇವತ್ತಿನ್ನು ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ರೌಂಡ್ಸ್ ಹಾಕ್ತಾರೆ. ಮಳೆ ಹಾನಿ ಪ್ರದೇಶಗಳನ್ನ ಸಿಎಂ ಪರಿಶೀಲನೆ ಮಾಡ್ತಾರೆ. ಬೆಂಗಳೂರಿನ ಹಲವು ಪ್ರದೇಶಗಳಿಗೆ ಸಂಜೆ ಸಮಯ ಸಿಎಂ ಭೇಟಿಯನ್ನ ಕೊಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರೌಂಡ್ಸ್ ಹಾಕ್ತಾರೆ. ಬಟ್ ಪರಿಸ್ಥಿತಿ ಇಲ್ಲಿಯ ಸ್ಥಳೀಯರು ಹೇಳ್ತಾ ಇರೋ ಹಾಗೆ ಸಾಯಿ ಲೇಔಟ್ನ ಸ್ಥಳೀಯರು ಬೆಳಗ್ಗೆ ಆದ್ರೂ ಕೂಡ ನೀರು ತಗ್ಗಿಲ್ಲ, ರಾತ್ರಿ ಎಲ್ಲ ಜಾಗರಣೆ ಆಯ್ತು, ಎಂತೆಂತ ಅಧಿಕಾರಿಗಳ ಬಳಿ ನಮ್ಮ ಸಮಸ್ಯೆನ ಹೇಳ್ಕೊಂಡ್ರು ಕೂಡ ಅದಕ್ಕೊಂದು ಪರಿಹಾರ ಅನ್ನೋ ಸಿಕ್ಕಿಲ್ಲ. ಫುಲ್ ಪೂರ್ತಿಯಾಗಿ ಜಲಾವೃತ ಆದ್ಮೇಲೆ ಟ್ರ್ಯಾಕ್ಟರ್ನಲ್ಲಿ ಬರ್ತಾರೆ, ಎರಡು ಬಾಟಲ್ ನೀರ್ ಕೊಡ್ತಾರೆ, ಚಿತ್ರಾನ್ನ ಕೊಡ್ತಾರೆ, ಕೈ ತೊಳ್ಕೊಂಡು ಹೋಗ್ತಾರೆ, ಮತ್ತೆ ಈ ಕಡೆ ಮುಖ ಮಾಡಲ್ಲ. ಪ್ರತಿ ವರ್ಷ ಮಳೆ ಬಂದ್ರೆ ನಮ್ಮ ಪರಿಸ್ಥಿತಿ ಹೀಗೆ ಆಗಿದೆ ಅಂತ ಇಲ್ಲಿಯ ಜನ ಹೇಳ್ತಾ ಇದ್ದಾರೆ. ಬೆಂಗಳೂರಿನ ಬೇರೆ ಬೇರೆ ಭಾಗಗಳು, ಒಂದು ಸಾಯಿ ಲೇಔಟ್ ಮಾತ್ರ ಅಲ್ಲ, ಸಾಯಿ ಲೇಔಟ್ನ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಇದೇ ರೀತಿಯಾಗಿ ಈಜಿಪುರ, ಕೋರಮಂಗಲ ಎಲ್ಲಾ ಕಡೆನೂ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಜನ.
ನಾನು ಹೋಗ್ತೀನಿ.
ಸಾಕಷ್ಟು ಮಳೆ ಆಗಿ ಮರ ಎಲ್ಲ ಬಿದ್ದಿದೆ ಸರ್.
ಆ ಅದೇ ಅದೇ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಮರ ಎಲ್ಲ.
ಮರ ಎಲ್ಲ ಬಿದ್ದಿದೆ ಸರ್.
ನಾನು ಹೋಗ್ತೀನಿ.
ಸಾಕಷ್ಟು ಮಳೆ ಆಗಿ ಮರ ಎಲ್ಲ ಬಿದ್ದಿದೆ ಸರ್.
ಆ ಅದೇ ಅದೇ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಮರ ಎಲ್ಲ.
ಮರ ಎಲ್ಲ ಬಿದ್ದಿದೆ ಸರ್.
ನಾನು ಹೋಗ್ತೀನಿ.
ಸಾಕಷ್ಟು ಮಳೆ ಆಗಿ ಮರ ಎಲ್ಲ ಬಿದ್ದಿದೆ ಸರ್.
ಆ ಅದೇ ಅದೇ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಮರ ಎಲ್ಲ.
ಮರ ಎಲ್ಲ ಬಿದ್ದಿದೆ ಸರ್.
ನಾನು ಹೋಗ್ತೀನಿ.
ಸಾಕಷ್ಟು ಮಳೆ ಆಗಿ ಮರ ಎಲ್ಲ ಬಿದ್ದಿದೆ ಸರ್.
ನೋಡಿ, ಸಿಎಂ ಸಿದ್ದರಾಮಯ್ಯ ಕೂಡ ಇವತ್ತು ಸಂಜೆ ರೌಂಡ್ಸ್ಗೆ ಬರ್ತಾ ಇದ್ದಾರೆ. ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಾಗಿದೆ ಆ ವಿವರಗಳನ್ನ ಪಡೀತಾ ಇದ್ದಾರೆ. ಬಟ್ ನೀವಿವಾಗ ಟಿವಿ ನೈನ್ ಸ್ಕ್ರೀನ್ ನಲ್ಲಿ ನೋಡ್ತಾ ಇರುವಂತ ದೃಶ್ಯ ಸಾಯಿ ಲೇಔಟ್ bengaluru ಯಾವ ರೀತಿಯಾಗಿ ಆಗಿದೆ ನೋಡಿ. ಡ್ರೋನ್ ಡ್ರೋನ್ ಕ್ಯಾಮೆರಾದ ದೃಶ್ಯ ಇದು. ನಾಗ್ಲೇ ಹೇಳಿದೆ, ಡ್ರೋನ್ ಕ್ಯಾಮೆರಾದಲ್ಲಿ ನೋಡ್ತಾ ಇರ್ಬೇಕಾದ್ರೆ ಕೆರೆ ಮಧ್ಯೆ ಮನೆ ಕಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ, ಬಟ್ ಅದು ಹಾಗಲ್ಲ. ಸಾಯಿ ಲೇಔಟ್ ಒಂದು ಮಳೆಗೆ ಈ ರೀತಿಯಾಗಿ ಆಗಿದೆ. ಮನೆ ಮನೆಗಳಿಗೆ ನೀರು ನುಗ್ಗಿದೆ. ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರ್ ಸಂಪೂರ್ಣವಾಗಿ ನೀರಿನಿಂದ ಆವೃತವಾಗಿದೆ. ಜನ ಬದುಕೋದಕ್ಕೆ ಕಷ್ಟ ಪಡ್ತಾ ಇದ್ದಾರೆ. ಕೆಲವೊಂದು ವಿಚಾರಗಳನ್ನ ನಾವು ಪ್ರಸ್ತಾಪ ಮಾಡ್ಬೇಕಾದ್ರೆ ತುಂಬಾ ಸಿಲ್ಲಿ ಅಂತ ಅನ್ಸುತ್ತೆ. ಯೋಚನೆ ಮಾಡಿ, ಕುಡಿಯೋದಕ್ಕೆ ನೀರಿರೋದಿಲ್ಲ, ಪವರ್ ಸಪ್ಲೈಗಳಿರೋದಿಲ್ಲ, ಯಾರ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಿಂತ ಮಿಗಿಲಾಗಿ ನಮ್ಮ ನಿತ್ಯ ಚಟುವಟಿಕೆ ಬೆಳಿಗ್ಗೆದೇನ್ ಮಾಡ್ತೀವಲ್ಲ ಅದಕ್ಕೂ ಸಮಸ್ಯೆ ಆಗುತ್ತೆ. ಅದರಿಂದ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳು ಬರ್ತಾ ಇದೆ. ಇನ್ನು ಕೆ ಆರ್ ಪುರಂನ ಸಾಯಿ ಲೇಔಟ್ ನಿವಾಸಿಗಳ ಪರದಾಟ ಹೇಳ್ತಾ ಇದ್ವಿ, ನರಕ ನೋಡ್ತಾ ಇದ್ದಾರೆ. ನಿನ್ನೆಯಷ್ಟೇ ಪಾಲಿಕೆ ಆಯುಕ್ತರು ಸಾಯಿ ಲೇಔಟ್ಗೆ ಭೇಟಿ ಕೊಡ್ತಾರೆ, ಬಟ್ ಏನ್ ಬಂತು ಪರಿಹಾರ? ಟ್ರ್ಯಾಕ್ಟರ್ನಲ್ಲಿ ಬಂದಿದ್ದಾರೆ, ಮಹೇಶ್ವರರಾವ್ ಪರಿಶೀಲನೆ ನಡೆಸಿದ್ದಾರೆ. ಆ ಸಂದರ್ಭ ಅಲ್ಲಿಯ ಜನ ತರಾಟೆ ತೆಗೆದುಕೊಂಡಿರೋದಿದೆ, ನಿಮ್ ಹೆಸರೇನು, ಯಾರ್ ನೀವು ಅಂತ. ಇನ್ನು ಪಾಲಿಕೆ ಆಡಳಿತಾಧಿಕಾರಿ ತುಷಾರ್ ಗಿರಿನಾಥ್ ಕೂಡ ಭೇಟಿ ಕೊಟ್ಟಿದ್ದಾರೆ ಅಲ್ಲಿಗೆ. ಜೊತೆಗೆ ಅಲ್ಲಿ ಇದ್ದವರಿಗೆ ನೀರಿನ ವ್ಯವಸ್ಥೆಗಳನ್ನ ಮಾಡಿ, ಕುಡಿಯೋ ನೀರು ವ್ಯವಸ್ಥೆ ಮಾಡಿ, ಆಹಾರದ ವ್ಯವಸ್ಥೆ ಮಾಡಿ ಅಂತ ಹೇಳಿ ಹೋಗಿದಾರಂತೆ. ಬಟ್ ಎಲ್ಲಿವರೆಗೂ ಈ ತಾತ್ಕಾಲಿಕ ಪರಿಹಾರವನ್ನ ಕೊಡ್ತೀರಿ ಅಂತ ಅಲ್ಲಿಯ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಒಂದು ವಿಂಡೋದಲ್ಲಿ ನೀವು ಗಮನಿಸ್ತಾ ಇದ್ದೀರಲ್ಲ, ಅದು ನಿನ್ನೆ ದಿನ ನಿನ್ನೆ ದಿನದ ದೃಶ್ಯ. ಅಲ್ಲಿ ಅಧಿಕಾರಿಗಳು ಭೇಟಿ ಕೊಟ್ಟಂತ, ಮಹೇಶ್ವರರಾವ್ ಭೇಟಿ ಕೊಟ್ಟಂತ ಸಂದರ್ಭ. ಆ ನಂತರದಲ್ಲಿ ಏನು ಪರಿಸ್ಥಿತಿಗಳು ಬದಲಾಗಿಲ್ಲ. ಮತ್ತೆ ರಾತ್ರಿ ಮಳೆ ಸುರಿದಿದೆ, ಅದೇ ಬೋಟ್ ಮುಖಾಂತರವಾಗಿ ಜನ ಓಡಾಡಬೇಕು, ರಕ್ಷಣಾ ಕಾರ್ಯಾಚರಣೆ ಬೋಟ್ ಮುಖಾಂತರವಾಗಿ ಆಗ್ಬೇಕು, ಯಾರಿಗಾದ್ರೂ ಒಂದು ಬಾಟಲ್ ನೀರ್ ಕೊಡೋದಕ್ಕೂ ಬೋಟ್ ಮುಖಾಂತರವಾಗಿ ಹೋಗ್ಬೇಕು.
ಮೊದಲ ಬಾರಿ ಆಗಿರೋದಲ್ಲ, ಪ್ರತಿ ವರ್ಷ ಮಳೆ ಬಂದ್ರೆ ಬೆಂಗಳೂರಿನ ಪರಿಸ್ಥಿತಿ ಹೀಗೆ ಇರುತ್ತೆ. ಸಾಯಿ ಲೇಔಟ್ನ ಜನರಂತೂ ನರಕ ನೋಡ್ತಾರೆ. ಸ್ವಂತ ಮನೆ ನಾವು ಬಿಟ್ಟು ಎಲ್ಲಿಗೆ ಹೋಗೋಣ ಅಂತ ಪ್ರಶ್ನೆ ಮಾಡ್ತಾರೆ ಅವರು. ಸಾವಿರಾರು ರೂಪಾಯಿ ಟ್ಯಾಕ್ಸ್ ಕಟ್ತಿಲ್ವಾ? ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಹೋಗ್ತಿಲ್ವಾ? ವರ್ಷ ವರ್ಷ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಟ್ಯಾಕ್ಸ್ ಕಟ್ತಿಲ್ವಾ ನಾವು? ಇಷ್ಟಾದ್ಮೇಲೂ ನಮ್ಗೆ ಯಾಕೆ ನರಕ ಅಂತ ಮಹಿಳೆ ಕೂಡ ಪ್ರಶ್ನೆ ಮಾಡಿದ್ರು. ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಲ್ಲ, ಅವ್ರು ಪ್ರಶ್ನೆ ಮಾಡಿದ್ರು. ಒಂದ್ ವಾಹನಗಳನ್ನ ನಿಲ್ಸೋ ಹಾಗಿಲ್ಲ, ಮನೆ ಮುಂದೆ ಕೊಚ್ಕೊಂಡು ಹೋಗಿರುತ್ತೆ ಬೆಳಗಾಗೋದ್ರೊಳಗೆ ಅಂತ. ನೋಡಿ, ಒಂದಾ ಎರಡ ಸಮಸ್ಯೆಗಳು. ವಾಹನ ಖರೀದಿ ಮಾಡೋ ಹಾಗೆ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಮಳೆ ಸುರಿದ್ರೆ ಮತ್ತೆ ರಿಪೇರಿಗೆ ಇಡ್ಬೇಕು, ಗರಾಜಲ್ಲಿ ತಗೊಂಡೋಗಿಡ್ಬೇಕು ನೀವು. ಆ ರೀತಿಯಾದಂತ ವ್ಯವಸ್ಥೆ ಬೆಂಗಳೂರಿನದ್ದು ಅವಸ್ಥೆ.